ದೇಶದಲ್ಲಿ ಸ್ವಾಮಿನಾಥನ್ ಆಯೋಗದ ವರದಿ ಜಾರಿಯಾದರೆ ಮಾತ್ರ ರೈತರ ಬದುಕು ಹಸನಾಗಲು ಸಾಧ್ಯ: ಕೋಡಿಹಳ್ಳಿ ಚಂದ್ರಶೇಖರ್ ಅಭಿಮತ. ದೇಶದಲ್ಲಿ ಅನ್ನ ಹಾಕುವ ರೈತರು ಎಂದಿಗೂ ಸಹ ಬಡವರಾಗಿ ಇದ್ದಾರೆ. ಆದರೆ ದಲ್ಲಾಳಿಗಳು ಮಾತ್ರ ಕೋಟ್ಯಾಧಿಪತಿಗಳಾಗಿ ಬದಲಾಗಿದ್ದಾರೆ. ಇದಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕೃಷಿ ನೀತಿಗಳು ಕಾರಣವಾಗಿವೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಾಲೂಕಿನ ಬುಡ್ನಹಟ್ಟಿ ಗ್ರಾಮದಲ್ಲಿ ರೈತ ಸಂಘದ ಗ್ರಾಮ ಘಟಕದ ಉದ್ಘಾಟನಾ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ವಿಧಾನಸಭೆ ಹಾಗೂ ಲೋಕಸಭಾ ಚುನಾವಣೆಗಳಲ್ಲಿ ರೈತರ ಮತವನ್ನು ಪಡೆದ ಪಕ್ಷಗಳು ರೈತರ ಪರವಾದ ಯಾವುದೇ ಯೋಜನೆಗಳನ್ನು ತಮ್ಮ ಪ್ರಣಾಳಿಕೆಗಳಲ್ಲಿ ಘೋಷಿಸದೇ ಇರುವುದು ನೋವಿನ ಸಂಗತಿಯಾಗಿದೆ. ಕೇವಲ ರೈತ ಕುಟುಂಬಗಳನ್ನು ಮತ ಬ್ಯಾಂಕ್ಗಳಾಗಿ ಚುನಾವಣಾ ಸಂದರ್ಭದಲ್ಲಿ ಭರಪೂರ ಭರವಸೆಗಳನ್ನು ನೀಡುವ ಪಕ್ಷಗಳು ಗೆದ್ದ ನಂತರ ರೈತರನ್ನು ಕಡೆಗಣಿಸುತ್ತಿದ್ದಾರೆ. ಇದನ್ನು ರೈತರು ಅರ್ಥ ಮಾಡಿಕೊಂಡು ಚುನಾವಣಾ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಮತ ಚಲಾಯಿಸುವುದು ಅತ್ಯವಶ್ಯಕವಾಗಿದೆ ಎಂದು ಕರೆ ನೀಡಿದರು.
ಅಂತ ಕೃಷಿ ನೀತಿ ಇಲ್ಲ. ಡಾಕ್ಟರ್ ಎಂ ಎಸ್ ಸ್ವಾಮಿನಾಥ್ ಇಪ್ಪತ್ತು ವರ್ಷ ಆಯಿತು. ಏನೋ ಭಾಷಣ ಮಾಡಿ ಹೋದ್ರು ಅಂತ ತಿಳ್ಕೋಬಾರ್ದು. ವಿಷಯನೇ ನಿಮ್ದು, ನಿನಗೆ ಗೊತ್ತಿಲ್ಲ ಅಂದ್ರೆ ನೀನ್ ತಪ್ಪದು. ಇದನ್ನು ಸರಿಯಾಗಿ ನೀವು ತಿಳ್ಕೋಬೇಕಾದ ಅವಶ್ಯಕತೆ ನಿಮ್ದು. ಸ್ವಾಮಿನಾಥನ್ ವರದಿಯನ್ನ ಭಾರತ ಸರ್ಕಾರಕ್ಕೆ ಕೊಟ್ಟು ಇಪ್ಪತ್ತು ವರ್ಷ ಆಯ್ತು. ಯಾಕೆ ಅವ್ರನ್ನ ವರದಿಯನ್ನ ಕೊಡಿ ಅಂತ ಹೇಳಿದ್ರು ಅಂದ್ರೆ, ನಾವು ಆಗ ತೊಂಬತ್ತರ ದಶಕದಲ್ಲಿ ನಾವು ಬಹಳ ದೊಡ್ಡ ಗದ್ದಲ, ತೊಂಬತ್ತೈದರಿಂದ ತೊಂಬತ್ತೊಂಬತ್ತರವರೆಗೆ ಬಹಳ ರೈತರು ಆತ್ಮಹತ್ಯೆ ಹೆಚ್ಚು ಇತ್ತು. ಅದಕ್ಕೆ ಮನಮೋಹನ್ ಸಿಂಗ್ ಇರುವಾಗ ನಾವು ಅವರಿಗೆ ಬಹಳ ಡಿಮ್ಯಾಂಡ್ ಮಾಡಿ ರೈತರಿಗೆ ಸಂಬಳ ಅಂತ ನಿಗದಿ ಮಾಡಿಬಿಟ್ಟು ಪ್ರತಿ ತಿಂಗಳು ಕೊಟ್ಬಿಡ್ರಪ್ಪ, ಯಾಕೆ ಅಂದರೆ ಅವ್ರ ಲೈಫ್ ಗ್ಯಾರಂಟಿ ಕೊಟ್ಟಿಲ್ಲ, ಅದಕ್ಕೆ ನೀವು ತಿಂಗಳ ಇಷ್ಟು ಅಂತೇಳಿ ನಿಗದಿ ಮಾಡಿಬಿಡಿ ಅಂತ.
ನೀವು ನಂಬ್ತಿರೋ ಬಿಡ್ತಿರೋ, ಅವನು ಒಪ್ಕೊಂಬಿಟ್ಟ, ಮನಮೋಹನ್ ಸಿಂಗ್ ಒಪ್ಕೊಂಬಿಟ್ಟ. ಹೌದಾ, ರೈತರು ಅದಕ್ಕ ಸಾಯ್ತಾ ಇದ್ದಾರೆ, ಓ ಹೋ ಹೋ, ಏನ್ ಮಾಡಿ ತೊಂದರೆ ಇಲ್ಲ, ನಿಮ್ದೊಂದು ಪಟ್ಟಿ ಕೊಡಿ ಅಂದ ಅಂತ. ನಾವು ಸುಮ್ಮನೆ ಹಾಗೆ ಬಾಯಿನಲ್ಲೇ ಹೇಳಿದ್ವಿ. ಅವರ ಸೆಕ್ರೆಟರೀಸ್ ಪಕ್ಕ ಒಂದು ನಾಲ್ಕೈದು. ದೇಶದಲ್ಲಿ ಹನ್ನೊಂದು ರೈತ ಕುಟುಂಬಗಳಿದ್ದಾವೆ. ಎಷ್ಟು ಹೇಳಿ? ಹನ್ನೊಂದೂವರೆ ಕೋಟಿ ರೈತ ಕುಟುಂಬಗಳಿದ್ದಾವೆ. ಈ ಕುಟುಂಬಗಳಿಗೆ ನಾವು ಕೇಳಿದ್ದು ತೊಂಬತ್ತಾರರಲ್ಲಿ.
ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ ಸಂಘದ ಬೋರ್ಡ್ ಅನಾವರಣಗೊಳಿಸಿ ಮಾತನಾಡಿದ ಅವರು, ನಂಜುಂಡಸ್ವಾಮಿಯವರ ಪರಿಶ್ರಮದಿಂದ ರೈತರ ಮನೆಗಳಿಗೆ ಬ್ಯಾಂಕ್ ಅಧಿಕಾರಿಗಳು ಬೀಗ ಹಾಕುವುದನ್ನು ನಿಲ್ಲಿಸಿದರು. ಕೋಡಿಹಳ್ಳಿ ಚಂದ್ರಶೇಖರ್ ಅವರು ರೈತ ಸಂಘಕ್ಕಾಗಿ ಹಲವಾರು ಹೋರಾಟಗಳನ್ನು ಮಾಡುತ್ತಾ ಬಂದಿದ್ದಾರೆ. ಸರ್ಕಾರಗಳು ಬದಲಾದರೂ ಸಹ ರೈತ ಸಂಘಟನೆಗಳು ಬದಲಾಗಲು ಸಾಧ್ಯವಿಲ್ಲ. ರೈತರು ಬಣಗಳಾಗಿ ರೂಪುಗೊಳ್ಳದೆ ಒಗ್ಗಟ್ಟಾಗಿ ಹೋರಾಡಿದಾಗ ಮಾತ್ರ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಕಿವಿಮಾತು ಹೇಳಿದರು. ಕಾರ್ಯಕ್ರಮಕ್ಕೂ ಮುನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಹಾಗೂ ತಾಲೂಕು ಅಧ್ಯಕ್ಷರಾದ ರೆಡ್ಡಿಹಳ್ಳಿ ವೀರಣ್ಣ ಎತ್ತಿನ ಬಂಡಿಯಲ್ಲಿ ಕೂರಿಸಿ ರೈತರೊಂದಿಗೆ ಗ್ರಾಮದಲ್ಲಿ ಮೆರವಣಿಗೆ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯದರ್ಶಿ ಹನುಮಂತಪ್ಪ ತುಮಕೂರು, ಜಿಲ್ಲಾಧ್ಯಕ್ಷ ಧನಂಜಯ್ ಚಂದ್ರಪ್ಪ, ತಾಲೂಕ್ ಪಂಚಾಯಿತಿ ಗೌರವಾಧ್ಯಕ್ಷರು ಚನ್ನಕೇಶವಮೂರ್ತಿ, ಸಂಘಟನಾ ಕಾರ್ಯದರ್ಶಿ ಟಿ ತಿಪ್ಪೇಸ್ವಾಮಿ ಓಬಯ್ಯ, ಮಹಿಳಾ ಘಟಕದ ಅಧ್ಯಕ್ಷೆ ಓಬಮ್ಮ ಉಪಸ್ಥಿತರಿದ್ದರು.
ಮತ್ತಷ್ಟು ಸುದ್ದಿಗಳಿಗಾಗಿ ಸಿಟಿ ಚಾನೆಲ್ ಚಳ್ಳಕೆರೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ ಎಂಟು ಗಂಟೆಗೆ ವೀಕ್ಷಿಸಿ.